ಎಲ್ರಿಗೂ ನಮಸ್ಕಾರ. ನಮ್ಮ Infinity Creations Capital City tagline karma has no deadline. So ಇದೊಂದು ತುಂಬ ಒಳ್ಳೆ ಜರ್ನಿ. Because first ನಮ್ಮ ರಾಜೀವ್ ಅವರ ಬಗ್ಗೆ, ರಗ್ಗಡ್ ಹೀರೋ ರಾಜೀವ್ ಬಗ್ಗೆ ಹೇಳಬೇಕು. ನಿಜವಾಗಲೂ very very passionate person and ಅವ್ರಿಗೋಸ್ಕರ ಮಾಡ್ಕೊಂಡಿರೋ ಸ್ಕ್ರಿಪ್ಟ್ ಇದು. So tailor made for him. And ಈಗಲೇ ವಿಜುವಲ್ಸ್ ನೋಡಿದೆ, ಸಾಂಗು, ಫೈಟ್ಸು, ಅದೇನೋ ಫಸ್ಟ್ ಟೈಮ್ ಮಾಡೋ ಒಂದು ಫೀಲೇ ಇಲ್ಲ ರಾಜೀವ್. ರಿಯಲಿ ಸಾಂಗ್ಸ್ ಕೂಡ, ಇವನ್ ಸಾಂಗು ಎಸ್ಪೆಷಲಿ ತುಂಬ ಚೆನ್ನಾಗಿದೆ. ಸಾಂಗು ತುಂಬ ಕ್ಯಾಚಿಯಾಗಿದೆ. So Rajeev right from the beginning ಈ ಪಿಕ್ಚರ್ಗೋಸ್ಕರ ಅವರು ಅವರ ಜರ್ನಿ ನಾನು ನೋಡಿದೆ. Very inspiring. Even off the screen also he's a hero. Because ಇವತ್ತು ಈ ಪಿಕ್ಚರು ಫಿನಿಶ್ ಆಗಿ ಈ ಸ್ಟೇಜಿಗೆ ಬಂದಿದೆ ಅಂದರೆ ಅದಕ್ಕೆ ತುಂಬ ಮುಖ್ಯ ಒಂದು ಕಾರಣ ನಮ್ಮ ರಾಜೀವ್ ಅವರು. So hats off to you, wish you all success. And ನಮ್ಮ ಡೈರೆಕ್ಟ್ರು ಅನಂತು ಅವರು, ಸೊ ನನಗೆ ತುಂಬ ವರ್ಷ ಪರಿಚಯ, ನನಗಾಗಿರಲಿ ಅಣ್ಣನ ಸಾಯಿ ಕುಮಾರ್ ಆಗಿರಲಿ. ಸೊ ಅವ್ರ ಬಗ್ಗೆ, ಅವರು ಅವ್ರ ಜೊತೆ ಕೆಲಸ ಮಾಡೋದು ತುಂಬ ವೆರಿ ವೆರಿ ಹ್ಯಾಪಿ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಒಂದು ಈ ಟೂ ತ್ರೀ ಟೂ ಇಯರ್ಸಲ್ಲಿ we did very ತುಂಬ ಜರ್ನಿಯಲ್ಲೇ ಎವ್ರಿ ಡೇ ಶೂಟಿಂಗಲ್ಲಿ ಆ ಡಿಸ್ಕಷನ್ ಮಾಡೋದಾಗಿರಲಿ ಏನಾಗಿರಲಿ, because ಅವರ ಸೀನಿಯಾರಿಟಿ ನಮಗೆ ಗೊತ್ತು ಆ್ಯಂಡ್ ಪಿಕ್ಚರ್ನ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಅದನ್ನು ಕರ್ಕೊಂಡು ಬಂದಿದ್ದಾರೆ. So all the best sir ನಿಮಗೂ ಆ್ಯಂಡ್ ನಮ್ಮ producers, I wish you all success. And main ನಮ್ಮ ತುಂಬ ಒಳ್ಳೆ ಕ್ಯಾಸ್ಟಿಂಗು, ಸುಮನ್ ಸರ್ ಆಗಿರಲಿ, ಶರತ್ ಸರ್ ಆಗಿರಲಿ, ನಮ್ಮ heroine Prerana and S Sridhar sir. So total ಒಳ್ಳೆ ಕ್ಯಾಸ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಪ್ರಯತ್ನ. ಎಲ್ಲರೂ ಬನ್ನಿ, July fourth release. So definite ಆಗಿ ಇದು ಒಂದು ಒಳ್ಳೆ ಸಕ್ಸಸ್ ಆಗಬೇಕು ಅಂತ ಬೇಡ್ಕೊಂಡು ನಾನು ಮಾತನ್ನು ಮುಗಿಸ್ತೀನಿ. Thank you.